ಕನಕಪುರ ತಾಲೂಕಿನ ಉಯ್ಯಂಬಳ್ಳಿ ಹೋಬಳಿಗೆ ಸೇರಿದ ಶ್ರೀ ಮರಳೆಗವಿ ಮಠದಲ್ಲಿ ಲಿಂಗೈಕ್ಯ ಕಾಲಾಗ್ನಿರುದ್ರಮುನಿ ಸ್ವಾಮಿಗಳ ಹದಿನಾರನೇ ವರ್ಷದ ಸಂಸ್ಮರಣೋತ್ಸವದ ವೇದಿಕೆಯ ಕಾರ್ಯಕ್ರಮಕ್ಕೆ ಗಣ್ಯರನ್ನು ಪೀಠಾಧ್ಯಕ್ಷರಾದ ಡಾಕ್ಟರ್ ಮುಮ್ಮಡಿ ಶಿವರುದ್ರ ಮಹಾಸ್ವಾಮಿಗಳು ಪೂರ್ಣಕುಂಭ ಕಳಸದೊಡನೆ ಸ್ವಾಗತಿಸಿದರು. ಕಾಲಾಗ್ನಿ ರುದ್ರಮುನಿ ಸ್ವಾಮಿಗಳು ಲಿಂಗೈಕ್ಯರಾಗಿ ಹದಿನಾರು ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಶ್ರೀಮಠದಲ್ಲಿ ಲಿಂಗೈಕ್ಯರ ಗದ್ದುಗೆಗೆ ರುದ್ರಾಭಿಷೇಕವನ್ನು ನೆರವೇರಿಸಲಾಗಿದ್ದು, ಹೂವಿನಿಂದ ಅಲಂಕಾರವನ್ನು ಮಾಡಲಾಗಿತ್ತು. ಶ್ರೀ ಮರಳೆಗವಿ ಮಠದ ಪರಂಪರೆಯ ಹರಗುರು ಚರಮೂರ್ತಿಗಳು ಕೂಡ ಡಾಕ್ಟರ್ ಮುಮ್ಮಡಿ ಶಿವರುದ್ರ ಮಹಾಸ್ವಾಮಿಗಳ ನೇತೃತ್ವದಲ್ಲಿ ನಡೆದ ಈ ಕಾರ್ಯಕ್ರಮಕ್ಕೆ ಕಳೆಕಟ್ಟುವ ರೀತಿಯಲ್ಲಿ ಪೂಜಾ ಕಾರ್ಯಕ್ರಮವನ್ನು ನೆರವೇರಿಸಿದ್ದರು. ಜೊತೆಗೆ ಭಜನಾ ಕಾರ್ಯಕ್ರಮವನ್ನು ಸಹ ಇದೇ ಸಂದರ್ಭದಲ್ಲಿ ಮಾಡಲಾಗಿತ್ತು. ಈ ವೇದಿಕೆಯ ಕಾರ್ಯಕ್ರಮದಲ್ಲಿ ವಿಶ್ರಾಂತ ಉಪ ಲೋಕಾಯುಕ್ತರಾದ ಜಸ್ಟಿಸ್ ಶ್ರೀ ಸುಭಾಷ್ ಆಡಿ, ಅಖಿಲ ಕ ಭಾರತ ಶರಣ ಸಾಹಿತ್ಯ ಪರಿಷತ್ನ ಅಧ್ಯಕ್ಷರಾದ ಡಾಕ್ಟರ್ ಸಿ ಸೋಮಶೇಖರ್, ಕಂದಾಯ ಸಚಿವರ ಆಪ್ತ ಕಾರ್ಯದರ್ಶಿ ಡಾಕ್ಟರ್ ರವಿ ಎಂ ತಿರ್ಲಾಪುರ್, ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾನಿಲಯದ ವಿಶ್ರಾಂತ ಕುಲಪತಿಗಳಾದ ಸಚ್ಚಿದಾನಂದ ಮೂರ್ತಿ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರಾದ ಕೃಷ್ಣಪ್ಪ, ಜಿಲ್ಲಾ ದಿಶಾ ಕಮಿಟಿಯ ಸದಸ್ಯರಾದ ಏಳಗಳ್ಳಿ ರವಿ ಒಳಗೊಂಡಂತೆ ಅನೇಕರು ಪಾಲ್ಗೊಂಡಿದ್ದರು. ಈ ಕಾರ್ಯಕ್ರಮದ ನಿರೂಪಣೆಯನ್ನು ಖ್ಯಾತ ನಿರೂಪಕಿ ದಿವ್ಯಾ ಆಲೂರವರು ನಡೆಸಿಕೊಟ್ಟರು. ಇದೇ ಸಂದರ್ಭದಲ್ಲಿ ಗಣ್ಯರನ್ನು ವೇದಿಕೆಗೆ ಪೂರ್ಣಕುಂಭ ಕಳಸದೊಂದಿಗೆ ಮಂಗಳವಾದ್ಯ, ಡೊಳ್ಳು ಕುಣಿತ, ಪಟ್ಟಣದ ಕುಣಿತದೊಂದಿಗೆ ವಿವಿಧ ಕ ಜಾನಪದ ಕಲಾ ಪ್ರಕಾರಗಳು ಸ್ವಾಗತಿಸಿದವು.
ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಎಲ್ಲರಿಗೂ ಕೂಡ ನಮ್ಮ ಪರಮ ಪೂಜ್ಯ.
ಕಾಲಾಗ್ನಿರುದ್ರಮುನಿ ಮಹಾಸ್ವಾಮಿಗಳವರ ಹದಿನಾರನೇ ಸಂಸ್ಮರಣೋತ್ಸವ ಹಾಗೂ ಶಾಲಾ ಕಾಲೇಜುಗಳ ಅರವತ್ಮೂರನೇ ವಾರ್ಷಿಕೋತ್ಸವ. ಈ ಸಮಾರಂಭಕ್ಕೆ ಆಗಮಿಸಿರುವಂತಹ ಎಲ್ಲ ಶರಣ ಬಂಧುಗಳಿಗೆ ಶರಣ ಶರಣಗಳು. ಶ್ರೀ ಕ್ಷೇತ್ರ ಮರಳಿಗವಿ ಮಠದ ಪೀಠಾಧ್ಯಕ್ಷರು ಶ್ರೀ ಶಿವಯೋಗಿ ಮುನೀಶ್ವರ ಸ್ವಾಮಿ ವಿದ್ಯಾಪೀಠದ ಮಾನ್ಯ ಅಧ್ಯಕ್ಷರಿಗೆ ಭಕ್ತಿಪೂರ್ವಕ ಸ್ವಾಗತ. ನಿಮ್ಮೆಲ್ಲರ ಜೋರಾದ ಕರತಾಡನದೊಂದಿಗೆ ಎಲ್ಲರಿಗೂ ಶುಭವಾಗಲಿ ಎಂದು ಹಾರೈಸುತ್ತಾ ಪ್ರಾರ್ಥನೆಯನ್ನ ಸಲ್ಲಿಸಲಿಕ್ಕಾಗಿ ನಾನು ಬರ್ಮಾಡ್ಕೊಳ್ತಾ ಇದ್ದೇನೆ ಶ್ರೀ ಮಹದೇವ ಸ್ವಾಮಿರವರು ಮತ್ತು ತಂಡ. ಮಹದೇವ ಸ್ವಾಮಿರವರು. ಶ್ರೀಯುತ ಸಚ್ಚಿದಾನಂದ ಮೂರ್ತಿ ಸರ್ ಅವರ ಆಗಮನವಾಗಿದೆ. ನನ್ಮೆಯ ಸ್ವಾಗತವನ್ನ ಕೋರ್ತಾ ಇದ್ದೇನೆ ಅವರಿಗೂ ಕೂಡ.
ಕಲಿತ ಪಾಠಶಾಲೆ ದೇವ ಮಂದಿರ, ನಮಗೆ ಜಾತಿ ಭೇದವಿಲ್ಲ, ಬದುಕು ಸುಂದರ. ಎಲ್ಲೋ ಕೇಳಿದಂತ ಗೀತೆ ಇದು. ಅಂದ್ರೆ ಅರ್ಥ ನಮ್ಮ ಮಠ ಹಾಗೆ ನಡೆದುಕೊಳ್ತಿರುವಂತದ್ದು, ಜಾತಿ ಭೇದ ಧರ್ಮವನ್ನ ನೋಡದೆ. ಧನ್ಯವಾದಗಳು ರೆಡ್ಡಿ ಅವರೇ. ಇನ್ನು ರವಿ ಅವರು ಕೂಡ ಕಾರ್ಯದಿಂದ ಆಶೀರ್ವಾದವನ್ನ ಪಡ್ಕೊಳ್ಬೇಕಾಗಿ ಸವಿನಯ ಪ್ರಾರ್ಥನೆ. ಕನಕಪುರದ ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷರು ಶ್ರೀ ಕೃಷ್ಣಪ್ಪ ಅವರು ಶ್ರೀಮಠದ ಸದಕ್ಕೆ ಆಗಮಿಸಿದ್ದಕ್ಕಾಗಿ. ಅವರು ಕುಲಪತಿಗಳಾಗಿದ್ದಂತಹ ಸಂದರ್ಭದಲ್ಲಿ ಅದ್ಭುತವಾದ ಸೇವೆಗೈದಿದ್ದಾರೆ. ರಾಜೀವ್ ಗಾಂಧಿ ಆರೋಗ್ಯ ವಿಶ್ವವಿದ್ಯಾಲಯದಲ್ಲಿ ತಮ್ಮದೇ ಆದ ಹೆಸರನ್ನ ಪಡೆದುಕೊಂಡಿರುವಂತಹ ಮಾನ್ಯ ಸಚ್ಚಿದಾನಂದ ಮೂರ್ತಿಯವರಿಗೆ ನಲ್ಮೆಯ ವಂದನೆಗಳು. ಸ್ಥಾನ ಎಂದೂ ಶಾಶ್ವತವಲ್ಲ. ಸ್ಥಾನದಲ್ಲಿದ್ದಂತಹ ಸಂದರ್ಭದಲ್ಲಿ ಎಂತಹ ಸಮರ್ಥ ಸೇವೆಗೈತೀವಿ ಅದು ಮಾತ್ರ ಶಾಶ್ವತ. ಅಂತಹ ಅದ್ಭುತವಾದ ಕೆಲಸಗಳನ್ನ ಮಾಡಿರುವಂಥವರು ನಮ್ಮ ಸಚ್ಚಿದಾನಂದ ಮೂರ್ತಿಯವರಿಗೆ ನಲ್ಮೆಯ ಧನ್ಯವಾದಗಳನ್ನ.
Everything is possible. ಪ್ರಯತ್ನ ಮಾಡ್ತಾ ಇದ್ರೆ, ಅದನ್ನ ಕನ್ಸಿಸ್ಟೆಂಟ್ ಆಗಿ ಪ್ರಯತ್ನವನ್ನು ಮಾಡ್ತಾ ಇರಬೇಕು. ನನ್ನ ಸಹಪಾಠಿ, ನಾನು ಜವಾಹರ್ಲಾಲ್ ನೆಹರು ವಿಶ್ವವಿದ್ಯಾಲಯ ಡೆಲ್ಲಿಯಲ್ಲಿ ಓದ್ತಾ ಇರುವಾಗ ನನ್ನ ಪಕ್ಕದ ರೂಮ್ನಲ್ಲಿ ಬಿಹಾರ ರಾಜ್ಯದವನು. ಅವನಿಗೆ ಸರಿಯಾಗಿ ಇಂಗ್ಲಿಷ್ ಮಾತಾಡಕ್ಕೆ ಬರ್ತಾ ಇಲ್ಲ, ಬರೀ ಹಿಂದಿ ಮಾತ್ರ ಮಾತಾಡೋನು. ನಾನು ಪ್ರತಿ ಸರಿ ಪ್ರಿಲಿಮ್ಸ್ ಎಕ್ಸಾಮ್ ಬರೆದಾಗ ಪಾಸ್ ಮಾಡಿದೆ, ನಾಲ್ಕು ಸರ್ತಿ ಮೇನ್ಸ್ ಎಕ್ಸಾಮ್ ಬರೆದೆ, ಎರಡು ಸರ್ತಿ ಇಂಟರ್ವ್ಯೂ ಹೋಗಿ ಬಂದೆ. ನಾನು ಸೆಲೆಕ್ಷನ್ ಆಗಿಲ್ಲ, ಕೊನೆಗೆ ಕೆ ಎ ಎಸ್ ಸೆಲೆಕ್ಷನ್ ಆಯ್ತು, ಅದು ಬೇರೆ ವಿಷಯ. ಅವನಿಗೆ first time K I A S exam ಬರೀತಾನೆ. I A S ಅಲ್ಲಿ ಮೂರು ಭಾಗ ಇರ್ತವೆ: ಪ್ರಿಲಿಮಿನರಿ ಎಕ್ಸಾಮಿನೇಷನ್ಸ್, ಮೇನ್ ಎಕ್ಸಾಮಿನೇಷನ್ಸ್ ಮತ್ತು ಇಂಟರ್ವ್ಯೂ. ಪ್ರಿಲಿಮ್ಸ್ ಪಾಸ್ ಆದ್ರೆ ಮೇನ್ಸ್ ಎಕ್ಸಾಮ್ ಬರ್ತೀರಿ, ಮೇನ್ಸ್ ಪಾಸ್ ಆದ್ರೆ ನೀವು ಇಂಟರ್ವ್ಯೂ ಬರ್ತೀರಿ. ಮೇನ್ಸ್ ಮತ್ತು ಇಂಟರ್ವ್ಯೂ ಏನು ಮಾರ್ಕ್ಸ್ ಬರ್ತದೆ ಎಲ್ಲ ಸೇರಿಸಿ ನಿಮಗೆ ಫೈನಲ್ ಸೆಲೆಕ್ಷನ್ ಮಾಡ್ತಾರೆ ಅವರು. ನನ್ನ ಪಕ್ಕದ ರೂಮ್ ನಾನು ಫಸ್ಟ್ ಅಟೆಂಪ್ಟ್ ಅಲ್ಲಿ ಅವನು ಪ್ರಿಲಿಮ್ಸ್ ಪಾಸ್ ಆಗಲಿಲ್ಲ. ನಾನು ಪಾಸ್ ಆದೆ, ಮೇನ್ಸ್ ಬರದೆ, ಇಂಟರ್ವ್ಯೂ ಹೋಗಿ ಬಂದೆ. ಸೆಕೆಂಡ್ ಅಟೆಂಪ್ಟ್ ತಗೊಳ್ತಾನೆ ಅವನು, ಮತ್ತೊಂದು ಪ್ರಿಲಿಮ್ಸ್ ಪಾಸ್ ಆಗಿಲ್ಲ. ನಾನು ಪಾಸ್ ಆದೆ, ಮತ್ತೆ ಮೇನ್ಸ್ ಬರ್ದೆ, ಮತ್ತೆ ಇಂಟರ್ವ್ಯೂ ಬಂದೆ, ಸೆಲೆಕ್ಷನ್ ಆಗಿಲ್ಲ. ಥರ್ಡ್ ಅಟೆಂಪ್ಟ್ ಆದ ಬರೀತಾನೆ ಎಕ್ಸಾಮ್ ಅನ್ನ, ಮತ್ತೆ ಪ್ರಿಲಿಮ್ಸ್ ಪಾಸ್ ಆಗಿಲ್ಲ ಅವನು. But I mind you, he not give up. ಪ್ರಯತ್ನವನ್ನು ಬಿಡಲಿಲ್ಲ ಅವನು. ನಾಲ್ಕನೇ ಅಟೆಂಪ್ಟ್ ಬರೀತಾನೆ, ಪ್ರಿಲಿಮಿನರಿ ಎಕ್ಸಾಮ್ ಪಾಸ್ ಆಗ್ತಾನೆ, ಮೇನ್ ಕ್ವಾಲಿಫೈ ಆಗ್ತಾನೆ, ಮೇನ್ ಎಕ್ಸಾಮ್ ಬರೀತಾನೆ, ಮೇನ್ ಎಕ್ಸಾಮ್ ಕ್ವಾಲಿಫೈ ಆಗ್ತಾನೆ, ಇಂಟರ್ವ್ಯೂ ಹೋಗ್ತಾನೆ, ಇಂಟರ್ವ್ಯೂ ಕ್ವಾಲಿಫೈ ಮಾಡ್ತಾನೆ, I A S selection ಆಗ್ತಾನೆ ಅವನು. ನಾನು ಹೇಳ್ತಾ ಇರೋದು ಸುಮ್ಮನೆ ಕಟ್ಟಕ್ಕೆ ಹೇಳ್ತಾ ಇಲ್ಲ, ಮೈ ವೆರಿ ನೇಬರ್, ನನ್ನ ಪಕ್ಕದಲ್ಲಿ ಕೂತ್ಕೊಂಡು. ಆಮೇಲೆ ಅಂತ ಏನ್ ಭಾರಿ ಶಾಣೆ ಅಲ್ರಿ ಅವನು, ಭಾರಿ ಇಂಟೆಲಿಜೆಂಟ್ ಬುದ್ಧಿವಂತ ಅಂತಲ್ಲ. ನಾನು ಹೇಳ್ತಾ ಇರೋದು, ಏನೋ ಒಂದು ಸಾಧನೆ ಮಾಡೋಕೆ ಬುದ್ಧಿವಂತಿಕೆ ಬೇಕು, ಬುದ್ಧಿವಂತಿಕೆ ಜೊತೆಗೇನೆ ಕನ್ಸಿಸ್ಟೆಂಟ್ ಆಗಿ ಪ್ರಯತ್ನ ಕೂಡ ಮಾಡಬೇಕು. ಸೊ ಯಾರು ನಿಮ್ಮ ಕಾಲೆಳೆಯುವ ಪ್ರಯತ್ನ ಮಾಡ್ತಾರೆ ಅವರಿಗೆ ದಯವಿಟ್ಟು ನೀವು ಅದನ್ನ ಅವಕಾಶ ಮಾಡ್ಕೊಳ್ಬೇಡಿ. You must come out of that ಅಂತ ನಾನು ನಿಮ್ಗೆ ಹೇಳೋದಕ್ಕೆ ಇಷ್ಟಪಡ್ತಾ ಇದ್ದೇನೆ. ಕೊನೆಯದಾಗಿ ಇನ್ನೊಂದು ದೃಷ್ಟಾಂತ ಕೊಟ್ಟು ನನ್ನ ಮಾತು ವಿರಾಮವನ್ನು ಕೊಡ್ತೇನೆ. ಐನ್ಸ್ಟೀನ್ ಅನ್ನೋ ಒಬ್ಬ ವಿಜ್ಞಾನಿಯ ಹೆಸರನ್ನ ಎಲ್ಲರೂ ಕೇಳಿರ್ತೀರಿ. ನಿಮಗೆ ಪಾಲಕರು ಹೇಳ್ತಾರೆ, ಸೈನ್ಸ್ ಟೀಚರ್ ಹೇಳ್ತಾರೆ. ಜಗತ್ತಿನಲ್ಲಿ ಇಲ್ಲಿಯವರೆಗೆ ಅವರಷ್ಟು ಬುದ್ಧಿವಂತರು ಇನ್ನೊಬ್ರು ಯಾರು ಹುಟ್ಟಿ ಬಂದಿಲ್ಲ ಅಂತ ಹೇಳ್ತಾರೆ. ಸ್ಟೀಫನ್ ಹಾಕಿಂಗ್ ಅಂತ ಇನ್ನೊಬ್ರು ಬುದ್ಧಿವಂತರು ಬಂದ್ರು ಅಂತ ಹೇಳ್ತಾರೆ. ಬಟ್ ಸ್ಟಿಲ್ ಡೇಟ್ ಎಕ್ಸಾಂಪಲ್ ಕೊಡ್ತಾ ಇರೋದು ಐನ್ಸ್ಟೀನ್ ಅಂತ ಬುದ್ಧಿವಂತರು, ಆ ಹೈಯೆಸ್ಟ್ I Q level ಬಂದಂತ ಬುದ್ಧಿವಂತರು ಈ ಜಗತ್ತಿನಲ್ಲಿ ಮೊದಲು ಹುಟ್ಟಿ ಬರಲಿಲ್ಲ. ಐನ್ಸ್ಟೀನ್ ಸ್ಕೂಲ್ ಮಾಮೂಲಿ ನಮ್ಮ ಸ್ಕೂಲ್ ಹೋಗ್ತಾ ಇರ್ತಾನೆ ಅವನು. ಆ ಸ್ಕೂಲಿಗೆ ಹೋಗಿ ಒಂದ್ ದಿವಸ ಸ್ಕೂಲಿಂದ ಮನೆಗೆ ಬರ್ತಾನೆ. ಸ್ಕೂಲಿಂದ ಮನೆಗೆ ಬರುವಾಗ ಅವ್ರ ಟೀಚರ್ ಒಂದು ಚೀಟಿ ಕೊಟ್ಟು ಕಳಿಸ್ತಾರೆ. ಅವ್ರು ಹೇಳ್ತಾರೆ, ಆ ಚೀಟಿನ ಓಪನ್ ಮಾಡ್ಬಿಟ್ಟು ಸೀಲ್ ಕವರ್ ಹಾಕೊಡ್ತಾರೆ, ನೇರವಾಗಿ ಈ ಚೀಟಿನ ತಗೊಂಡೋಗಿ ನಿಮ್ಮ ಅಮ್ಮನಿಗೆ ಕೊಡು, ತಾಯಿ ಕೊಡು ಅಂತ ಅವ್ರು ಹೇಳ್ತಾರೆ. ಐನ್ಸ್ಟೀನ್ ಟೀಚರ್ ಹೇಳ್ತಾರೆ. ಅವನ್ ತಂದು ಆ ಚೀಟಿಯನ್ನ ಅವ್ರ ಅಮ್ಮನ್ ಕೊಡ್ತಾನೆ. ಅವರಮ್ಮ ಓದ್ತಾರೆ ಆ ಚೀಟಿನ. ಚೀಟಿನ ಓದ್ತಾರೆ. ಅವ್ನ್ ಕ್ಯೂರಿಯಾಸಿಟಿ ಐನ್ಸ್ಟೀನ್ಗೆ, ಆ ಚೀಟಿ ಏನ್ ಬರ್ತಾರೆ ಅಂತ ಕ್ಯೂರಿಯಾಸಿಟಿ ಐನ್ಸ್ಟೀನ್ಗೆ. ಅಮ್ಮ ಏನ್ ಬರ್ತಾರೆ ಅಂತ ಕೇಳ್ತಾರೆ. ಆ ತಾಯಿ ಹೇಳ್ತಾರೆ, ನಿಮ್ ಟೀಚರ್ ಏನ್ ಬರ್ತಾರೆ ಚೀಟಿಲಿ ಅಂತಂದ್ರೆ, ನೀನು ಬಹಳಷ್ಟು ಬುದ್ಧಿವಂತ ಇದೆಯಂತೆ, ನಿನ್ನ ಬುದ್ಧಿಮತ್ತೆಗೆ ತಕ್ಕನಾಗಿ ಅವ್ರ ಶಾಲೆಯಲ್ಲಿ ಪಾಠ ಮಾಡಕ್ಕೆ ಅವ್ರಿಗೆ ಆಗಲ್ವಂತೆ, ಹೀಗಾಗಿ ನಾಳೆಯಿಂದ ನೀನು ಶಾಲೆಗೆ ಬರೋದು ಬೇಡ ಅಂತ ಹೇಳಿದಾರೆ, ಹೀಗಾಗಿ ನಾಳೆಯಿಂದ ನಿನ್ನ ಶಾಲೆಗೆ ಹೋಗ್ಬೇಡ, ನಾನೇ ಮನೇಲಿ ನಿಮ್ಗೆ ಪಾಠ ಮಾಡ್ತೀನಿ ಅಂತೇಳಿ. Einstein does not go to the school. I mean you ಶಾಲೆಗೆ ಹೋಗಲ್ಲ. ಅವರ ತಾಯಿ ಮನೆಯಲ್ಲಿ ಅವನಿಗೆ ವಿದ್ಯಾಭ್ಯಾಸ ಕೊಡ್ತಾಳೆ. ಕೊನೆಗೆ ಅವನು ಸೈನ್ಸ್ ಅಲ್ಲಿ ಇಂಟ್ರೆಸ್ಟ್ ಬಂದು ಮಾಡ್ತಾ ಮಾಡ್ತಾ ಹೋಗ್ತಾನೆ. ತಾಯಿ ಬಹಳಷ್ಟು ವರ್ಷಗಳಾದ್ಮೇಲೆ ಗೊತ್ತಾಯ್ತು, Einstein reaches the heights, becomes one of the brainiest chap in the world. ಇಲ್ಲ ಆದ್ಮೇಲೆ ಒಂದ್ ದಿವಸ ಅವ್ರ ತಾಯಿ ತೀರ್ಕೊಂಡು ಹೋದ್ಮೇಲೆ ಆ ಮನೆಯಲ್ಲಿ ಒಂದು ಹಳೆ ಕಪಾಟಿನಲ್ಲಿ ಹುಡುಕ್ತಾ ಇರ್ತಾನೆ ಅವನು. ಹಳೆ ಕಪಾಟಲ್ಲಿ ಹುಡುಕ್ತಾ ಇರುವಾಗ ಆ ಟೀಚರ್ ನಾವು ಅದನ್ನ ಪ್ರಯತ್ನ ಪೂರ್ವಕವಾಗಿ ಬೆಳೆಸ್ಕೊಂಡು ಹೋಗುವಂತ ಪ್ರಯತ್ನ. ಸೊ ಹಾಗೆ ಮತ್ತೆ ಮತ್ತೆ ಕೂಡ ಪ್ರಯತ್ನಪೂರ್ವಕವಾಗಿ ಬೆಳೆಸ್ಕೊಂಡು ಹೋಗುವಂತ ಪ್ರಯತ್ನವನ್ನು ಮಾಡಲಿಕ್ಕೆ ಆರ್ಗ್ಯಾನಿಕ್ ಡೆವಲಪ್ಮೆಂಟ್ ಅದು ನ್ಯಾಚುರಲ್ ಆಗಿ ಬೆಳ್ಕೊಂಡು ಹೋಗುತ್ತೆ. ನನ್ನ.